ಹೇ ಗಂಗಾ, ದಿನಾಲು ಇದೇ ಮಾರ್ಗವಾಗಿ ತಾನೇ ನಿನ್ನ ಗಂಡನಿಗೆ ಬುತ್ತಿ ತಗೊಂಡು ಹೋಗೋದು. ಈ ದಿವಸ ಮಾತ್ರ ನಿನ್ನ ಗಂಡನಿಗಾಗಿ ಮೀಸಲಾಗಿರೋ ಬುತ್ತಿನ ಈ ಜಯರಾಜ್ ಬೀಚ್ ತಿನ್ನಾಕಬೇಕು. ಬೇಟೆ ಸಿಗ್ಬೇಕಾದ್ರೆ ಬೇಟೆಗಾರ ಕಾಯ್ಲೇಬೇಕಲ್ವಾ? ಬಾ ಗಂಗಾ ಬಾ. ಮತ್ತೇನ್ ಗಂಗಾ, ಗಂಡಗ್ ಊಟ ಕಟ್ಕೊಂಡು ಹೊಂಟದೆ ಅಂತ ಕಾನ್ಸಕತ್ತೈತಿ?
ಹೌದ್ರಿ ಗೌಡ್ರ, ನನ್ ಗಂಡ ಹೊಲ್ದಾಗ ಕೆಲಸ ಮಾಡಿ ಹೊಟ್ಟೆ ಹಸ್ಕೊಂಡಿರ್ತನ್ರ, ಅದಕ್ಕೆ ಅವ್ನ್ ಬುತ್ತಿ ಕೊಡ್ಬೇಕು ಅಂತ ಹೊಂಟಿದ್ದೆ. ನೀವ್ಯಾಕ್ರಿ ನನ್ ತಡದ್ ನಿಲ್ಸಿದ್ರಿ?
ಇಬ್ಬರು ಕೂಡಿ ಸಂಡ್ಯಾಳಾಡದೆ.
ಏನಂದ್ರಿ?
ಹಂಗಲ್ಲ, ಬಡವ್ರ ಮನಿ ಊಟ ಅಂದ್ರೆ ಬಹಳ ರುಚಿ ಇರ್ತೈತಿ ಅಂತ ಕೇಳಲ್ಪಟ್ಟನೆ. ಅದಕ್ಕ ಈ ಬುತ್ತಿ ನನಗೆ ಸಿಗ್ತತೇನೋ ಅಂತ ಕೇಳಿದೆ.
ಅಲ್ರಿ ಗೌಡ್ರ, ಬಡವ್ರ ಮನಿ ಊಟ ಮಾಡ್ಬೇಕು ಅಂತ ನಿಮಗೆ ಎಷ್ಟೊಂದು ಆಸೆ ಆಗಿತ್ತಂದ್ರೆ ನಾ ಯಾಕೆ ಬೇಡ ಅನ್ರಿ? ನಡ್ರಿ ನಮ್ ಹೊಲಕ್ ಹೋಗೋಣ, ನನ್ ಗಂಡನ್ ಜೋಡಿ ಕುಂತ ಇಬ್ರು ಸೇರಿ ಒಟ್ಟಿಗೆ ಊಟ ಮಾಡ್ಯಾರ.
ಒಂದು ಬುತ್ತಿ ಗಂಟು ಬಿಚ್ಚಿ ಅದು ಇಬ್ರು ಕೂಡಿಸಿ ಎದರ ಬದರ ಕುಂತು ಅನ್ನೋ ಪದ್ಧತಿ ನಮ್ದಲ್ಲ. ಕದ್ದು ಮುಚ್ಚಿನ ತಿನ್ಲಿ, ಇಷ್ಟಪಟ್ಟನ ತಿನ್ಲಿ, ಒಂದು ಬುತ್ತಿ ಒಬ್ಬ ತಿನ್ನವನ.
ಅಂದ್ರ ಏನ್ರಿ ಗೌಡ್ರ ನಿಮ್ ಮಾತಿನ ಅರ್ಥ? ತಂದಿರೋ ಬುತ್ತಿನ ನಿಮಗ್ ಕೊಟ್ಟು ನಾ ಖಾಲಿ ಕೈಯಿಂದ ಹೋಗಿ ನನ್ ಗಂಡನ ಉಪವಾಸ ಕೊಡುವ ಏನ್ರಿ?
ನಾವು ಊಟ ಮಾಡಿದ ಮೇಲೆ ಮತ್ ಬುತ್ತಿ ಗಂಟು ತಗೊಳ್ಳೋದು, ಮಾತ್ ತೊಯ್ಯೋದು, ಮಾತ್ ನಿನ್ನ ಗಂಡ ಕಟ್ಕೊಳ್ಳೋದು, ಮಾತ್ ಉಣ್ಸೋದು. ಇದೇನು ಹೊಸದನ್ ಜಗತ್ನ್ಯಾಗ? ಅರ್ಧ ಮುರ್ಧ ಹಂಗ ನಡ್ದೈತಿ.
ಇರ್ಬೋದ್ರಿ ಗೌಡ್ರ, ಆದ್ರ ನಮ್ಮ ಅಣ್ತಂದಾಗ ಏನ್ ನಡ್ದಿಲ್ ಬಿಡ್ರಿ. ಅಲ್ರಿ ಗೌಡ್ರ, ನಾ ಮನಿಂದ ಬರ್ಬೇಕಾದ್ರ ನಾಲ್ಕು ರೊಟ್ಟಿ ಜಾಸ್ತಿನ ತಂದಿದ್ದೆ ರೀ. ಯಾಕ್ ಗೊತ್ತೈತೇನ್ರಿ? ನನ್ ಗಂಡ ಹೊಲ್ದಾಗ ಕೆಲ್ಸ ಮಾಡ್ತಿರ್ತಾನಲ್ರಿ, ಅವ್ನ್ ಪಕ್ಕದಾಗ ಒಂದ್ ನಾಯಿನೂ ಓಡಾಡ್ತಿರ್ತೈತ್ರಿ. ನನ್ ಗಂಡ ತಿಂದುಳಿದ್ರ ಅದ ರೊಟ್ಟಿನ ನಾಯಿಗ್ ಹಾಕ್ಬೇಕು ಅಂತ ಮಾಡಿದ್ದೆ ರೀ. ಹೆಂಗೋ ದಾರ್ಯಾಗ ನೀವು ಭೇಟಿಯಾಗಿರಿ, ಹೊಟ್ಟೆ ಹಸೈತೆ ಅಂತ ಹೇಳತ್ತಿದ್ರಿ, ನಿಮಗ್ ಬುತ್ತಿ ಕೊಡ್ಬೇಕು ಅಂತ ಮಾಡಿದ್ದೀರಿ. ಆದ್ರ ಬುತ್ತಿ ತಿನ್ನೋ ಅದೃಷ್ಟ ನಿಮಗಿಲ್ಲ ಅಂತ ಕಾಣಿಸ್ತೈತ್ರಿ.
ಅಂದ್ರ ನಾ ನಾಯೇನ?
ನಾ ಅಂದೇನ್ರಿ?
ಗೊತ್ತಾಕತ್ ನಾ ಏನ್ ಅಟ್ಟನ್ ಪಕ್ಕ ಸುಳಿ ಮಗ ಅಲ್ಲಿ ತಿಳಿತೈತಿ ನನಗೆ. ಏ ಗಂಗಾ, ಬುತ್ತಿ ಅಂದ್ರೆ ಕೈಯಾಗ ಹಿಡಿದ್ರು ಅನ್ನದ ಬುತ್ತಿ ಅಲ್ಲ, ಮೈ ತುಂಬಿಕೊಂಡು ನಿಂತಿರೋ ಈ ನಿನ್ನ ಶೀಲದ ಬುತ್ತಿ.
ಮಾತ್ರೆ ಏ ಗೌಡ, ಮುಚ್ಚ ಬಾಯಿ. ನಾ ಒಂಟಿ ಹೆಣ್ಣ ದಾರಿ ಹಿಡಿದು ಹೊಂಟದೇನ ತಡೆದ್ ನಿಲ್ಸಿ ಈ ರೀತಿ ಬಾಯಿಗೆ ಬಂದಾಗ ನೀ ಮಾತಾಡ್ತಾನ ವಿಷಯ ಏನಾದ್ರೂ ನನ್ನ ಗಂಡ ಮೈದುನ ಗೊತ್ತಾದ್ರ ನಿನ್ನನ ಕೆಡವಿ ಬಾಯಾಗ ಮೊಣಕಾಲ ತುರುಕ್ತಾರ.
ಮಾತೆತ್ತಿದ್ರೆ ಸಾಕು, ಗಂಡ ಮೈದ್ನ ಗಂಡ ಮೈದ್ನ. ಊರಾಗ ನಿನ್ ಗಂಡ ನಿನ್ ಮೈದ್ನ ಅಟ್ಟ ದೊಡ್ಡ ಗಂಡಸ್ರನ ನಾವೆಲ್ಲ ಏನ? ಒಂಬತ್ ನಂಬರ್ ನಮ್ಮಪ್ಪ ಅವನು ಗಂಡಸ ಅಂತ ಹುಡ್ಸ್ಯಾರ ಅಂದ್ಮೇಲೆ ಗಂಡಸ್ತನ ಅಂದ್ರೆ ಏನಿರ್ತೈತಂತ ನಾವು ಸ್ವಲ್ಪ ತೋರಿಸ್ಬೇಕಲ್ಲ. ಏ ಗಂಗಾ, ಆ ಬಡ ಬಿಕಾರಿ ಜೊತೆ ಯಾವ ಸುಖ ಕಾಂತೀಯ? ಐದೇ ಐದು ನಿಮಿಷ ಸಹಕರಿಸಿ ನೋಡು, ಮಾಡಿ ಮನೆ ತಂದು ನಿನ್ನ ಪಾದಕ್ಕಿಡ್ತೀನಿ.
ಏನಂದ್ರಿ ಗೌಡ್ರ? ಐದು ಐದ್ ನಿಮಿಷ ಸಹಕರಿಸಿದ್ರ ಮಾಡಿ ಮನಿ ಕೊಡ್ತೀರ?
ಹ್ಮ್ ಹ್ಮ್
ಅಲ್ರಿ ಗೌಡ್ರ, ಈ ಮಾತ್ ಮೊದ್ಲ ಹೇಳ್ಬೇಕಿಲ್ರಿ.
ಹೌದಾ?
ನಾಯಕ್ ಎಷ್ಟೊತ್ತನ ಚೀರಾಡ್ತಿದ್ದಾರೆ ತಡ್ರಿ.
ಗೌಡ್ರ, ಮತ್ತೇನ್ ಕೊಡ್ತೀರಿ?
ಒಂದ್ ಹತ್ತು ಹದಿನೈದು ಎಕರೆ ಹೊಲ ಆಸ್ತಿ ನೋಡು.
ಹತ್ತು ಹದಿನೈದು ಎಕರೆ ಹೊಲ ಹಾಸ್ತೀರ?
ಹ್ಮ್
ಗೌಡ್ರ, ಮತ್ತೇನ್ ಕೊಡ್ತೀರಿ?
ಏ ಅವನು ಬುಡಕ ಕೈ ಹಾಕುವಂಗ ಕಾಣಿಸ್ತಾಳಪ್ಪ.
ನಾವ್ ಹಂಗೇರಿ ಗೌಡ್ರ, ನಾವ್ ಕೈ ಹಚ್ಚಂಗಿಲ್ರಿ. ಹಚ್ಚಿದ್ವಿ ನೀವರ ಜಳ ಜಳ ಆಗಿರ್ಬೇಕು, ಇಲ್ಲ ನಾವರ ಜಳ ಜಳ ಆಗಿರ್ಬೇಕು.
ಗಂಗಾ, ನೀನ ನನ್ನ ಕೆಕ್ಕಿ ಅಂದ್ಮೇಲೆ ಅಲ್ಲೇನೈತಿ? ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ ಏನು ಬೇಕು ಕೇಳು, ಎಲ್ಲ ಕೊಡ್ತೀನಿ. ನಂದೆಲ್ಲ ನಿಂದ, ನಿಂದೆಲ್ಲ ನಂದ. ಬಾ.
ಏ ಗೌಡ, ಏನ್ ಹೇಳ್ದಿ ನೀನ? ಐದ ಐದು ನಿಮಿಷ ಸಹಕರಿಸಿದ್ರ ಆಸ್ತಿ ಅಂತಸ್ತು ಮಹಡಿ ಮನಿ ಕೊಡ್ತೀನಿ ಅಂತ.
ಹಾ
ನೀನ್ ಹೇಳಿರೋ ಆಸ್ತಿ ಅಂತಸ್ತು ಮಹಡಿ ಮನಿ ಎಲ್ಲ ನನ್ನ ಗಂಡ ರೈತ ಅರ್ಜುನ ಮೆಟ್ಟಿ ಬಿಟ್ಟಿರುವ ಎಡಗಾಲನ ಚಪ್ಪಲಿ ಸಮಾನ. ನೀನ್ ಹೇಳ್ದಲ್ಲ ಈ ಗಂಡಸ್ತನ, ಆ ಗಂಡಸ್ತನ ನನ್ನ ಗಂಡನ ಹತ್ರನೂ ಐತಿ. ನಾನಷ್ಟೇ ಅಲ್ಲ, ನನ್ನಂತ ಹತ್ತು ಹೆಣ್ಣುಗಳು ಬಂದ್ರು ಸ್ವರ್ಗ ಸುಖ ತೋರ್ಸುವಂತ ಗಂಡಸ್ತನ ನನ್ನ ಗಂಡನ ಹತ್ರನೂ ಐತ್ರಿ ಗೌಡ್ರ. ನನ್ನ ಗಂಡನ ಗಂಡಸ್ತನದ ಮೇಲೆ ನಿನಗೇನಾದ್ರೂ ಅನುಮಾನ ಇದ್ದದ್ದಾದ್ರ ನಿನ್ನ ಮನೆಯಾಗಿರೋ ಅಕ್ಕಂಗ್ಯಾರ ಒಂದು ದಿವ್ಸ ನನ್ನ ಗಂಡನ ಹತ್ರ ಕಳ್ಸು. ಒಂದು ದಿವ್ಸ ನನ್ನ ಗಂಡನ ಜೋಡಿ ಇದ್ದು ಬಂದು ಬೆಳಿಗ್ಗೆ ಬಂದು ನಿನಗೆ ಹೇಳ್ತಾರ ನನ್ನ ಗಂಡನ ಗಂಡಸ್ತನ ಹೆಂಗಿತ್ತು.
ಮಾತಾಡ್ಬಾರ್ದ್ರಿ ಹಂಗೆಲ್ಲ. ಬ್ಯಾರೆ ಮಂದಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರ ನಂಗೆ.
ಹ್ಮ್ ಮಾತಾಡಿದ್ರ ಮೆಟ್ಟ ಹರಿತಾವ.
ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪ. ಹಂಗ ನೀ ನಮ್ಮ ಅಕ್ಕ ತಂಗಿಯರ ಬಗ್ಗೆ ಮಾತಾಡಬಾರ್ದು, ಅದು ತಪ್ಪ. ಇಲ್ಲಿ ಒಟ್ಟ ಮನ್ಯಾನವ್ರು ಉಸಾಬರಿನ ಬೇಡ. ಇಲ್ಲಿ ಏನಿದ್ರು ನಿನಗೈತಿ, ನನಗೈತಿ, ನನಗೈತಿ, ನಿನಗೈತಿ, ಇಬ್ಬರಿಗೆ ಬೆಳ್ಳಿ. ಕಬಡ್ಡಿ ಆಡಕ್ ಬರ್ತೈತೇನ?
ಏನು ಅಂದ್ರಿ ಗೌಡ್ರ?
ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಕಬಡ್ಡಿ ಗೌಡ್ರ, ಈ ಸೇಗುಣ್ಸಿ ಊರಾಗ ಹುಟ್ಟುವ ಜವರ ಹೆಣ್ಣದಿನ್ರಿ ನಾನು.
ಹಾ
ಈ ಊರಾಗ ಹುಟ್ಟಿರೋ ಪ್ರತಿ ಒಂದು ಹೆಣ್ಣಿನ ತೋಳ ಬಲ್ದಾಗ ಬಣಕಿ ಒಬ್ಬವನ ಶಕ್ತಿ ಅಡಿಗೈತಿ. ನಮ್ಮಂತ ಜವಾರ ಹೆಣ್ಮಕ್ಳಿಗೆ ಕಬಡ್ಡಿ ಆಡಕ್ಕೂ ಬರ್ತೈತಿ, ಕುಸ್ತಿ ಆಡಕ್ಕೂ ಬರ್ತೈತಿ, ಚಿನಿಪಿನಿ ಆಡಕ್ಕೂ ಬರ್ತೈತಿ. ಪಾನಿ ಎತ್ತಿ ಚಿನಿ ಹೊಡಿಬಾರ್ದು, ಹೊಡೆದ್ರ ಸಿಗಬಾರ್ದ ಜಗದ ಸಿಕ್ಕೊಂಡು ವಿಲ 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 ಅಂತ ಒದ್ದಾಡಿರ್ಬೇಕು. ಲೇ ನಿಮ್ಮ ಮೌನ ಗೌಡ್ಯ, ನಿನ್ನ ತಿಂಡಿನ ಬಾಳ ಐತಿ ಅಂತ ಕಾಣಿಸ್ತೈತಿ. ನಾನು ಬಂದಾಗಿಂದ ನೋಡಕತ್ತೀನಿ, ಬಾಳ ಬಾಳ ಹಾರಾಡಕತ್ತಿ. ಬಾರ್ಲೆ ನಿನ್ನ ಹಿರಿದವಳ, ಇವತ್ತು ನಿಂದರಾಗ್ಲಿಲ್ಲ ನಂದರಾಗ್ಲಿ.
ಏ ಗಂಗಿ, ಬಾಳ ಹುರುಪೆದ್ರ ನಾ ಎತ್ತಬಹುದು, ಆದ್ರ ನೀ ಎತ್ತಿದ್ರ ಚಂದ ಕಾಣಂಗಿಲ್ಲ. ಹಾ ಸುಬ್ಬಿ, ಜಡೆಗೆ ಮಲ್ಲಿಗೆ ಮುಡಿದು ಮೊಸರು ತಿಕ್ಕೋ ಹೆಣ್ಣು ನೀನು. ನಿನಗ ಇಷ್ಟು ಸಕ್ಕರೆ ಬೇಕಾದ್ರ ತೋಡೆ ತಟ್ಟು ಮೀಸಿ ಎತ್ತಿರುವ ಗಂಡ್ ಸುಖನೇ ನಾನು. ನನ್ಗೆಷ್ಟಿರ್ಬೇಡ. ಏನೋ ಒಂಟಿ ಹೆಣ್ಣು ಸಿಕ್ಕಿದಿ ಅಂತ ಬಾಯಿ ಬಿಟ್ಟು ಕೇಳಿದೆ. ಬರೋ ಮರ್ಜಿ ನಿನಗಿಲ್ಲ, ಬಿಡೋ ಮರ್ಜಿ ನನಗೂ ಇಲ್ಲ. ಇಷ್ಟಪಟ್ಟು ಓಡ್ಸೋಕ್ ಹೋದ್ರಿಗಿಂತ ಕಷ್ಟಪಟ್ಟು ಓಡ್ಸೋಕ್ ಹೋದ್ರಿ ಇದ್ರ ಬಾಳ ಮಜಾ ಬರ್ತೈತಂತ. ಕುದುರಿ ಒಲ್ಲೆ ಒಲ್ಲೆ ಅಂತಿರ್ಬೇಕ್, ಓಡ್ಸೋ ಸಾರಥಿ ಓಡಿಸ್ತೀನಿ ಅನ್ನೋ ಹುಮ್ಮಸ್ನಾಗಿರ್ಬೇಕ್. ಒಮ್ಮೆ ಹತ್ತು ಬಾರ್ ಹತ್ತಿ ಚಾಟಿ ತಗೊಂಡು ಬೀಸಿದ್ರೆ ಕುದುರಿ ಟಕ್ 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 ಅಂತ ಓಡ್ತೈತಿ. ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಕುಸ್ತಿನೂ ಕಲಿಸ್ಕೊಡ್ತೀನಿ, ಇನ್ನು ಚಿನ್ನಿಪಣಿ ಕಲಿಸೋದ್ರಾಗಂತೂ ಎತ್ತಿದ ಕೈ. ಬಾ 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 ಬಾ. ಇಲ್ಲ ಅವನು ಶಿವಪೂಜೆದಾಗ ಕಡ್ಡಿ ಬಿಟ್ಟಂಗ.
ಬರ್ರಿ, ಅಲ್ಲಿ ಹಿರಿಯಾರ ಕಾಲ ತೊಂದು ಬೆನ್ನ ಹತ್ತಾರ ನನಗೆ. ನಿಮ್ಮ ಗೌಡಪ್ಪ ಎಲ್ಲಿ ಅದಾನೋ ಅಂತ ಹೇಳಿ ಬರ್ರಿ, ಕರ್ಯಾತಾರ ಬರ್ರಿ ನಿಮ್ಮಲ್ಲಿ.
ಏ ಹೋಗ್ಲಿ, ಹಂಚ ಕದೈತಿ ಹೋಗು, ದ್ವಾಸೆ ಬಿಡ್ಬೇಕು.
ಬ್ಯಾಡ ಬರ್ರಿ, ಭಾಳ ಹಂಚಕದ ದಾಸಿ ಬಿಟ್ರೆ ನಟ್ ನಡ್ಬಾರ್ಕ ಸಿಗ್ತೈತದ.
ಸೀಡ್ರ ನಾನ್ ಸೇತ ತಗೊಲೆ.
ಬ್ಯಾಡ ಬರ್ರಿ, ಇಂಥ ಚಿಲ್ಲರ್ ಬುದ್ಧಿ ನಮ್ಗ್ಯಾಕೆ ಬರ್ರಿ, ಕರ್ಯಾತಾರ ಬರ್ರಿ ಹೂನು.
ಏ ಹೋಗಲಿ.
ಬ್ಯಾಡ ಬರ್ರಿ, ಬರ್ರಿ ಬರ್ರಿ ಹೂನ್ ಬರ್ರಿ, ಬ್ಯಾಡ ಬರ್ರಿ. ನೀವು ಮನಸ್ಸು ಮಾಡ್ರೆ ಒಟ್ಟೆ ಬ್ಯಾರೆ ದೇಶದ ವಿಮಾನದಾಗ ತರ್ರಿ ಬರ್ರಿ.
ಏ ಮರಿಯಾ, ದುಡ್ಡು ಕೊಟ್ಟು ಖರೀದಿ ಮಾಡೋ ಹಂಗಿದ್ರ ಇದ್ರ ಹತ್ತು ಪಟ್ಟು ತರ್ತೀನಿ, ಆದ್ರ ನನಗಿದ್ದ ಬೇಕು.
ಹಾ, ಆಕಿ ಗಂಡ ಗೊತ್ತಾತ್ರ ಹಿಡ್ಕೊಂಡು ಗುಮ್ಮತಾನ್ರಿ.
ಗುಮ್ರ ಗುಮ್ಮೋ ಲೆಕ್ಕರ ನನಗಿದ್ದ ಬೇಕು. ತಗೋ, ಆಫರ್ ಹೆಂಗ್ ಬರ್ತಾವ ಹೇಳಕ್ ಬರಂಗಿಲ್ಲ, ತಗೊಂಡ್ ಐದು ನಿಮಿಷ ಬಿಟ್ಬಿಡು.
ಉಂಗ್ರ ಯಾಕ್ರಿ?
ಹೋಗಲೆ ಆಫರ್
ಯಾಕೆ ನೀವ ಬರೋರ್ಲ ಒಂದು ಐದು ನಿಮಿಷ ಬಿಟ್ಟು ಕೆಬ್ಬಂದು ಐತನ್ರಿ ಅದು. ಬರ್ರಿ ಬರ್ರಿ, ನೀವೇನು ಬರ್ರಿ, ಹೊಟ್ಟೆ ಇದಾಬೇಕನ್ರಿ. ಒಂದು ಕೆಲಸ ಮಾಡ್ರಿ ನೀವು, ಅಲ್ಲಿ ತೋಟದಾಗ ನಮ್ಮ ದನ ಮನೆ ಐತ್ರಿಲ್ಲ, ತೋಟದಾಗ ದನ ಮನೆ ಐತ್ರಿಲ್ಲ, ಅಲ್ಲೇ ಆಡ್ಗಳು ಸರಿಸಿ ಕುಂದ್ರಿ.
ಆಡಿನ ಆಡಿನ ಸೈಡಿನ್ಯಾಗ
ಏ ಹಿರಿಯಾರ ಒಂದು ಮಾತು ಹೇಳ್ಯಾರ, ಹೊತ್ತು ಬಂದ್ರೆ ಕತ್ತಿ ಕಾಲು ಹಿಡಿಬೇಕತ್ತ, ಅದಕ್ಕಾಗಿ ಅಲ್ಲೇ ಕುಂದ್ರಿ, ನಾ ಕರ್ಕೊಂಬರ್ತೀನಿ ಹೋರಿ.
ಕರ್ಕೊಂಡು ಬರ್ತಿಲ್ಲ.
ಏ ಕರ್ಕೊಂಬರ್ತೀನಿ ಹೋರಿ ನೀವು.
ಏ ಮರಿಯಾ, ಈ ಆಡ್ಕಳಿಗೆ ತಂದು ನಮ್ಮ ದಡ್ಡ್ಯಾಗ ಕಟ್ಲಿಲ್ಲ ಅಂದ್ರ ನನ್ನ ಕೈಯಾಗ ಸಿಕ್ಕ ನೀ ಕಟ್ತಿ.
ಅಕಸ್ಮಾತ್ ನಾ ತಂದ ಅಲ್ಲಿ ಕಟ್ಟಿನಿ ಅಂದ್ರೆ ನನ್ನ ಕೈಯಾಗ ಸಿಕ್ಕ ನಾ ಅನ್ನಂಗಿಲ್ರಿ, ಕರ್ಕೊಂಬರ್ತೀನಿ ಹೋಗಪ್ಪ, ನಾ ಅದನ್ನು ಹೋಗಿ ನೀವು.
ಏ ಸುಬ್ಬಿ, ಅಲ್ಲೇನ್ ನೋಡ್ತಿ, ಇಲ್ಲಿ ನೋಡೆ. ಅವ್ವ ನಾವಲ್ಲಿ ಭಾಳ ಮೂಗು ಮುರಿಬೇಡ, ಮೂಗುಬಟ್ಟು ಬಿಚ್ಚಿ ಕೆಳಗೆ ಬಿದ್ದಿತ್ತು, ಮತ್ತೆ ನಾನ ಹುಡುಕಿ ಕೊಡೋದಾಯ್ತಿತ್ತಂತ. ನಿನ್ನ ಟೈಮ್ ಚಲೋ ಐತಿ ಇವತ್ತೆ. ಮರಿಯಾ ಬಂದಾನ, ಇರ್ಲಿಲ್ಲ ಅಂದ್ರೆ ಗೆಂಡಿ ಕಾಣಲ್ಲ. ಇನ್ನೊಮ್ಮೆ ಸಿಗ ನೋಡಕ್ಕೆ ಬಾಂಬ್ ಕಾಣಿಸ್ತಾನೆ, ಬಾಂಬ್.
ಏನು ಅನ್ನಿಸ್ತ್ರಿ?
ಅಣ್ಣ, ಸರಿಯಾದ ಸಮಯಕ್ಕೆ ಬಂದು ಆ ಪಾಪಿ ಕೈಯಿಂದ ನನ್ನ ಪಾರ್ ಮಾಡಿದ್ರಿ. ಈ ನಿಮ್ಮ ಉಪಕಾರವನ್ನ ನಾನು ಯಾವತ್ತಿಗೂ ಮರೆಯೋದಿಲ್ಲ ಅಣ್ಣ.
ಹಾಗೇನಿಲ್ಲಮ್ಮ. ನೋಡಮ್ಮ, ಇಂಥ ಕೆಟ್ಟ ಸಮಯದಲ್ಲಿ ಇಂಥ ಶ್ರೀಮಂತರನ್ನು ಎದುರು ಹಾಕೋದು ಒಳ್ಳೇದಲ್ಲಮ್ಮ. ಆದರೂ ಒಂದು ಮಾತು ಹೇಳ್ತಾ ಇದ್ದೀನಿ ತಾಯಿ, ಬಂದ ಕ್ಷಣ ಬಾಯಿ ತುಂಬ ನನಗೆ ಅಣ್ಣ ಎಂದು ಕರೆದಿಯಲ್ಲ, ಅಷ್ಟೇ ಸಾಕಮ್ಮ, ಅಷ್ಟೇ ಸಾಕು. ಯಾವ ವಿಷಯ ಯಾರ ಮುಂದೆ ಹೇಳಬಾರ್ದಂತ ಬಚ್ಚಿಟ್ಟು ನಡೆದಿದ್ಯೋ, ಇವತ್ತು ಅದೇ ವಿಷಯ ನಿನ್ನ ಮುಂದೆ ಹೇಳಬೇಕಂತ ಇಚ್ಛೆ ಆಗಿದೆಯಮ್ಮ. ಹೌದಮ್ಮ, ನನ್ನ ಮನೆತನದ ಮೇಲೆ ಒಂದು ದೊಡ್ಡದ ಕಥೆಯೇ ನಡೆದು ಹೋಗಿದೆ. ಇಪ್ಪತ್ತೈದು ವರ್ಷದ ಹಿಂದೆ ನಾನು ಇನ್ನೂ ಚಿಕ್ಕವಿದ್ದೆ. ಆವತ್ತೇ ನಮ್ಮ ತಂದೆಯನ್ನು ಕೊಂದು ಹಾಕಿ ನಮ್ಮ ಸರ್ವಾಸ್ತಿಯನ್ನು ತನ್ನ ಹೆಸರಿಗೆ ಬರೆಸಿಕೊಂಡ ಪಾಪಿಯಮ್ಮ ಇವಳು. ಹೌದಮ್ಮ, ಆವತ್ತಿಗೆ ನನ್ನ ಆಸ್ತಿಯನ್ನು ಕಳೆದುಕೊಂಡು ತಬ್ಬಲಿಯಾಗಿ ಅಲಿದೆ. ಆದರೆ ಮತ್ತೆ ಏನು ಗೊತ್ತಿಲ್ಲದ ಅವರ ಥರ ನಾಟಕವನ್ನು ಆಡಿ ಮತ್ತವನ ಮನೆಯಲ್ಲಿ ನನ್ನನ್ನು ಕಾರ್ಕುಣಿಕೆ ಎಂಬ ಕೆಲಸಕ್ಕೆ ಕೂಡ ಇಟ್ಟುಕೊಂಡಿದ್ದಾಳೆ. ನೋಡಮ್ಮ, ಈ ವಿಷಯ ಕೂಡ ನಾನು ಅವನಿಗೆ ಹೇಳಿಲ್ಲ. ನೋಡು, ಆ ದೇವರ ಆಶೀರ್ವಾದ ನನ್ನ ಮೇಲಿದ್ರೆ ನಾನು ಹೇಗಾದ್ರೂ ಮಾಡಿ ಆ ಸೇಡನ್ನು ನಾನು ತೀರಿಸ್ಕೋತೀನಿ. ನೋಡ್ತಾಯಿ, ದಯವಿಟ್ಟು ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಇಂಥ ಶ್ರೀಮಂತರಿಂದ ದೂರ ಇರೋದು ಒಳ್ಳೇದಮ್ಮ.
ಅಣ್ಣ, ನಿನ್ನ ಮನಸ್ಸಿನಲ್ಲಿ ಇಷ್ಟೊಂದು ನೋವು ತುಂಬಿಕೊಂಡಿದ್ಯಾ, ಆದ್ರೂ ಇಷ್ಟೆಲ್ಲ ನಿನ್ನ ಮನಸ್ಸಿನಲ್ಲಿ ಸೇಡಿಟ್ಕೊಂಡ್ರು ಕೂಡ ಆ ಪಾಪಿ ಮನೆಯಲ್ಲಿ ಮತ್ತೆ ಕೆಲಸ ಮಾಡ್ತಿದ್ಯಾ ಅಣ್ಣ. ನೀನೇ ಅಂತ ಗೊತ್ತಾದ್ರೆ ನಿನಗೇನಾದ್ರೂ ತೊಂದರೆ ಆಗ್ಬಹುದು, ನೀನು ಹುಷಾರಾಗಿರಣ್ಣ.
ಮಾಡಲೇಬೇಕಾಗಿದೆ. ಹಾಗೇನಿಲ್ಲಮ್ಮ, ಪ್ರತಿ ಒಂದು ಮನುಷ್ಯನಿಗೆ ಕಾಲಾವಕಾಶ ಅಂತ ಇರ್ತೈತೆ ನೋಡು. ಆ ಸಮಯ ಬಂದಾಗ ಖಂಡಿತ ವಿಷಯ ನಿನಗೆ ಅರ್ಥ ಆಗೇ ಆಗುತ್ತೆ ನೋಡು.
ಸರಿ ಅಣ್ಣ,
ಅಲ್ಲಿವರೆಗೆ ನೀನು ಸ್ವಲ್ಪ ಈ ವಿಷಯ ಯಾರ ಮುಂದೆ ಹೇಳ್ಬೇಡಮ್ಮ.
ಆಯ್ತಣ್ಣ,
ನಡಿಯಮ್ಮ, ನಾನು ಆ ಕಡೆ ತೋಟದ ಕಡೆ ಹೋಗ್ತಾ ಇದ್ದೀನಿ, ನೀನು ಹಾಗೆ ಕಳಿಸಿ ಹೋಗ್ತೀನಿ.
ಸರಿ ಅಣ್ಣ.